ಎಲ್ಲರ ದೃಷ್ಟಿ ಈಗ ಎರಡು ಸಾವಿರದ ಇಪ್ಪತ್ತ್ಮೂರು ಕಡೆ ಹೋಗೈತಲ್ರಿ. karnataka ರಾಜ್ಯದಾಗ ಎರಡು ನೂರ ಇಪ್ಪತ್ನಾಲ್ಕು ಕ್ಷೇತ್ರದ ಜನತೆ ಇವತ್ತೇನು ವಿಚಾರ ಮಾಡಕತ್ತಾರ? ಎರಡು ಸಾವಿರದ ಇಪ್ಪತ್ತ್ಮೂರದಾಗ ಯಾವುದು ಸರ್ಕಾರ ಬರ್ತೈತಿ? ಎಲ್ಲರೂ ಈಗ ಬೆಟ್ಟಿಂಗ್ ಪ್ರಾರಂಭ ಆಗೈತಿ. ಆದ್ರೆ ಬೆಟ್ಟಿಂಗ್ ಆಗೋಕ್ಕಿಂತ ಮುಂಚಿತನ ಈಗ ಎಕ್ಸಿಟ್ ಪೋಲ, ಸಿ ಫೋರ ಇವೆಲ್ಲ ಸಮೀಕ್ಷೆಗಳು ಏನು ಹೇಳಾಕತ್ತಾವ ಅನ್ನೋದ ಭಾಳ ಚಂದ ಕಡಕ ಜವಾರಿ ಕಾಕ ಈ ಸುದ್ದಿ ತೊಗೊಂಬಂದಾನ. ಇದನ್ನು ಭಾಳ ಕೂಲಂಕುಷವಾಗಿ ನೋಡ್ರಿ. ಏನು ನಡಿತೈತಿ karnatakaದಾಗ ಎರಡು ಸಾವಿರದ ಇಪ್ಪತ್ತ್ಮೂರಾಗ? karnataka ರಾಜ್ಯದ ಒಂದು ಚಾಣಕ್ಯ, karnataka ರಾಜ್ಯದ ಒಂದು ಮಾಣಕ್ಯ, karnataka ರಾಜ್ಯದ ಒಂದು ಮಾಸ್ಟರ್ ಮೈಂಡ್ ಯಾರು ಎಲ್ಲರಿಗೂ ಗೊತ್ತಾತಲ್ಲ. ಅವರು ಒಂದು ಸಮೀಕ್ಷೆ ಮಾಡಿರ್ತಾರ್ರಿ. ತಮ್ಮ ತಮ್ಮ ಕ್ಷೇತ್ರದಾಗ, ತಮ್ಮ ಜಿಲ್ಲಾ ಆಗಲಿ, ತಮ್ಮ karnataka ರಾಜ್ಯದಾಗ ಎಲ್ಲೆಲ್ಲಿ ಬೆಂಬಲಿಗರ ಅರ್ದಾರ ಅಲ್ಲೆಲ್ಲಿ ಅವರು ಸಮೀಕ್ಷೆ ಮಾಡ್ತಾರೆ. ಅವ್ರ ಹೆಸರು ಆಮೇಲೆ ಹೇಳ್ತಾನೆ. ಈಗ ಮುಂಚಿತ ಏನು ಹೇಳ್ತಾನೆ ನೋಡ್ರಿ, ಸಿ ಪೋರ್ ಏನು ರಿಪೋರ್ಟ್ ಬಂದೈತಿ karnataka ರಾಜ್ಯದಾಗ ಎರಡು ಸಾವಿರದ ಇಪ್ಪತ್ತ್ಮೂರರಾಗ ಕಾಂಗ್ರೆಸ್ಗೆ ಎಷ್ಟು ಸೀಟ್ ಸಿಗ್ತಾವ, ಬಿ ಜೆ ಪಿಗೆ ಎಷ್ಟು ಸೀಟ್ ಸಿಗ್ತಾವ, ಜೆ ಡಿ ಎಸ್ಗೆ ಎಷ್ಟು ಸೀಟ್ ಸಿಗ್ತಾವ ಗೊತ್ತೈತ್ರಿ. ಹಂಗಾದ್ರೆ ದೃಶ್ಯದ ಮುಖಾಂತರ, ದಾಖಲೆ ಮುಖಾಂತರ, ಸಮೀಕ್ಷೆ ಮುಖಾಂತರ ಈ ಸುದ್ದಿ ಇವತ್ತು karnataka ರಾಜ್ಯಾದ್ಯಂತ ದಿಗಲು ಬಿಡುವಂಥ ಸ್ಫೋಟಕ ಸುದ್ದಿ ನಂಬರ್ ಒನ್ ಚಾನಲ್ದಿಂದ ನಾ ಹೇಳಾಕತ್ತನ ಕೇಳ್ರಿ. ಕಾಂಗ್ರೆಸ್ಗೆ ಒಂದು ನೂರ ಹದಿನೆಂಟರಿಂದ ಒಂದು ನೂರ ಇಪ್ಪತ್ತೆಂಟು ಸೀಟು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಬರ್ತಾವ್ರಿ. ಬಿ ಜೆ ಪಿಗೆ ಎಪ್ಪತ್ತ್ಮೂರರಿಂದ ಎಪ್ಪತ್ತಾರು ರೀ. ಮೂರನೇ ಸ್ಥಾನ ಇಪ್ಪತ್ತೊಂಬತ್ತರಿಂದ ಮೂವತ್ತೆರಡು ಮೂವತ್ತ್ಮೂರು ತನಕ ಜೆ ಡಿ ಎಸ್ ಬರ್ತೈತಿ. ಇನ್ನಿತರು ಒಂದು ನಾಲ್ಕೈದು ಮಂದಿ ಆ ಕಡೆ ಈ ಕಡೆ ಬರ್ಬೋದು ಅನ್ನೋ ಸಿ ಫೋರ್ ಸಮೀಕ್ಷೆ ಹೇಳ್ತೈತ್ರಿ. ಅದನ್ನು ಇವತ್ತು ನಾ news ಮುಖಾಂತರ ಹೇಳಾಕತ್ತಾನೆ. ಈ ಸುದ್ದಿ ನೋಡ್ರಿ, karnataka ರಾಜ್ಯದಾಗ ಕಾಂಗ್ರೆಸ್ ಎರಡು ಸಾವಿರದ ಇಪ್ಪತ್ತ್ಮೂರಾಗ ತನ್ನ ಬಾವುಟ ಹಾರಿಸೋದು ವಿಧಾನಸೌಧ ಮೇಲೆ. karnataka ರಾಜ್ಯದ ಅನೇಕ ಸಮೀಕ್ಷಾ ತಂಡಗಳು ಸ್ವತಃ ಅವರು ಸಮೀಕ್ಷೆ ಮಾಡಿದ ನಂತರ ಮತ್ತೊಬ್ಬರು karnataka ರಾಜ್ಯದ ಭಾವಿ ಮುಖ್ಯಮಂತ್ರಿ ಅಂಥೇಳಿ ಎಲ್ಲರೂ ಫೇಸ್ಬುಕ್ದಾಗ ನೀವು ಹಾಕಾಕತ್ತೀರಿ. ಎಲ್ಲರೂ ಇವರ ಮುಖ್ಯಮಂತ್ರಿ ಆಗಬೇಕನ್ನೋದ ನಿಮಗೆ ಆಸೆ ಐತಿ. ಅದೇ ಯಾರು jarkiholi ಕುಟುಂಬದ ಚುಕ್ಕಾಣಿ ಹಿಡಿದಂಥ satish jarkiholi ಒಂದು ಸಮೀಕ್ಷೆ ಮಾಡ್ತಾರ. satish jarkiholi ಸಮೀಕ್ಷೆ ಯಾಕೆ ಮಾಡ್ತಾರಂತಿರ್ಬೇಕು ನೀವು? ಎರಡು ನೂರ ಇಪ್ಪತ್ನಾಲ್ಕು ಕ್ಷೇತ್ರದಾಗ ಅವ್ರ ಅಪಾರ ಬೆಂಬಲಿಗರದಾರ. ಸಮೀಕ್ಷೆ ಹೆಂಗೆ ಮಾಡ್ತಾರ, ಯಾವ ಆಧಾರದ ಮುಖಾಂತರ ಮಾಡ್ತಾರ, ಅವರು ಎಲ್ಲೆಲ್ಲಿ ಯಾವುದೇ ಬಿಡುವಿಲ್ಲದೆ ಸತತ ಪ್ರವಾಸದಲ್ಲಿ ಇರ್ತಾರ. ನಮಗೆ ಅನಿಸಿದ ಮಟ್ಟಿಗೆ ಎರಡು ನೂರ ಇಪ್ಪತ್ನಾಲ್ಕು ಕ್ಷೇತ್ರದಾಗ satish jarkiholi ಅಡ್ಡಾಡಿದಷ್ಟು ಪ್ರವಾಸ ಕಿಲೋಮೀಟರ್ ಮಾತ್ರ ಯಾರೂ ಮಾಡಿರಕ್ಕಿಲ್ಲ. ಲಕ್ಷಾಂತರ ಕಿಲೋಮೀಟರ್ ಪ್ರತಿನಿತ್ಯ ದೈನಂದಿನವಾಗಿ ಸಾವಿರಾರು ಕಿಲೋಮೀಟರು, ತಿಂಗಳಿಗೆ ಒಂದು ಲಕ್ಷ ಕಿಲೋಮೀಟರ್ ಪ್ರಯಾಣ ಮಾಡುವಂಥ ಏಕೈಕ ರಾಜಕಾರಣಿ ಅಂದರೆ satish jarkiholi. ಅವರು ಒಂದು ಸಮೀಕ್ಷೆ ಮಾಡ್ತಾರ್ರಿ. ಸಮೀಕ್ಷೆ ಮಾಡೋಕ್ಕಿಂತ ಮುಂಚೆತನ ಅವರೊಂದು ಕಾರ್ ತಗೋತಾರ. ಆ ಕಾರ್ ತಗೊಂಡ ತಕ್ಷಣ ಕಾರಿಗೆ ನಂಬರ್ ಹಾಕ್ತಾರೆ ಎರಡು ಸಾವಿರದ ಇಪ್ಪತ್ತ್ಮೂರು.
ಎರಡು ಸಾವಿರದ ಇಪ್ಪತ್ತ್ಮೂರು ನಂಬರ್ ತಗೋತಾರ್ರಿ. ಯಾಕೆ ತಗೋತಾರಂದ್ರ ಮುಂದೆ ಸರ್ಕಾರ ನಮ್ಮದ ಬರ್ತೈತಿ. ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಕಾಂಗ್ರೆಸ್ ಬಾವುಟ ರಾಜ್ಯದಾಗ ಹಾರ್ತೈತಿ ಅನ್ನೋ ಮನೋಭಾವನೆ ಇಟ್ಕೊಂಡಿರ್ತಾರ. ಅವ್ರು ಏನು ಮುಂದಿಂದ ಪ್ಲ್ಯಾನ್ ಹಾಕ್ತಾರ ನೋಡ್ರಿ, ಅದು ಯಾವಾಗಲೂ ಸಕ್ಸಸ್. ಅವ್ರದ್ದು ನೋಡಿ ಸೌದತ್ತಿಯ ಮುಂದಿನ ಶಾಸಕ ಅನ್ನುವ ಬಂಚನಗೌಡ ದ್ಯಾಮನಗೌಡ್ರ ಅವರು ಎರಡು ಸಾವಿರದ ಇಪ್ಪತ್ತ್ಮೂರು ನಂಬರ್ ಕಾರ್ ತಗೋತಾರ್ರಿ. ಇನ್ನು ಮತ್ತು satish jarkiholi ಅಭಿಮಾನಿಗಳು ಕಾಂಗ್ರೆಸ್ಸದ ಪಕ್ಷದವರ ಈ ಎಲ್ಲೆಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಕಾರ್ ನಂಬರ್ ತಗೊಂಡಾರ ಅವ್ರು ಎಲ್ಲ ಇನ್ನು ಮುಂದೆ ಶಾಸಕರಾಗ್ತಾರ, ಬರ್ದಿಟ್ಕೋರಿ. ಯಾಕಂದ್ರೆ ಅಂಥ ಬೇಸ್ ತಯಾರು ಮಾಡಾಕತ್ತಾರ ಸತೀಶ್. ಸತೀಶ್ ಅಂದ್ರ ಏನು ಸಾಮಾನ್ಯ ವ್ಯಕ್ತಿ ಅಲ್ಲ. ಪೂರ್ವಾಲೋಚನೆ, ಮುಂದಾಲೋಚನೆ, ಅನೇಕ ಅಡೆತಡೆಗಳ ಬಂದರೂ ಸಹಿತ ಮೌನವಾಗಿ ಸಮೀಕ್ಷೆ ಮಾಡಿ ಈ ಸಿ ಪೋರ್ಕ್ಕಿಂತಲೂ ತಮ್ಮದೇ ಒಂದು ಪವರ್ಫುಲ್ ಪೋರ್ ಮಾಡಿ ಅದರಿಂದನೂ ಸಮೀಕ್ಷೆ ಮಾಡ್ತಾರೆ. ಈಗ ಸಿ ಪೋರ್ ಏನು ಸಮೀಕ್ಷೆ ಮಾಡೈತಿ ತೋರ್ಸಾಕತ್ತ ನೋಡ್ರಿ. ಒಂದೂರ ಹದಿನೆಂಟರಿಂದ ಒಂದೂರ ಇಪ್ಪತ್ತೆಂಟು ಕಾಂಗ್ರೆಸ್, ಎಪ್ಪತ್ತ್ಮೂರರಿಂದ ಎಪ್ಪತ್ತಾರು ಎಪ್ಪತ್ತೇಳು ಬಿ ಜೆ ಪಿ, ಇಪ್ಪತ್ತೊಂಬತ್ತು ಮೂವತ್ತ್ಮೂರು ಜೆ ಡಿ ಎಸ್, ಇನ್ನಿತರರು ನಾಲ್ಕೈದು ಜನ ಬರ್ಬೋದು. ಇದು ಒಂದು karnataka ರಾಜ್ಯದ ಒಂದು ಚುನಾವಣಾ ಸಮೀಕ್ಷೆ ಎರಡು ಸಾವಿರದ ಇಪ್ಪತ್ತ್ಮೂರು. ಇದರಿಂದ karnataka ದಾಗ ಕಾಂಗ್ರೆಸ್ ಬಾವುಟ ಹಾರುದಂತೇಳಿ ಇನ್ನು ಹರ್ಷ ಉದ್ಗಾರ ಗುಲಾಲ ಹಚ್ಚು ಪರಿಸ್ಥಿತಿಯನ್ನು ನಿರ್ಮಾಣ ಆಗಾಕತೈತೇನ್ರಿ ಕಾರ್ಯಕರ್ತರಿಗೆ. ಕಾರ್ಯಕರ್ತರ ಏನು ಮಾಡ್ಬೇಕು ಈಗ ಇನ್ನು ಮುಂದೆ ಅದನ್ನು ಹೇಳ್ತಾರೆ ಸತೀಶ್. ಕೇಡ್ರ ಮಠದಿಂದ ಲೀಡರ್ ಆಗ್ರಿ, ಸಮಾಜ ಸೇವೆ ಮಾಡ್ರಿ, ಪ್ರತಿ ಮನೆ ಮನೆಗೆ ಹೋಗ್ರಿ, ಎಲ್ಲರ ಮನಸ್ಸು ಗೆಲ್ರಿ. ಆ ಮನಸ್ಸು ಗೆದ್ದ ಮೇಲೆ ಇವತ್ತು karnataka ದಾಗ ಭದ್ರವಾದ ಸರ್ಕಾರ ತರುವ ಸಲುವಾಗಿ ನಮ್ಮ ನಾಯಕರು ಎಲ್ಲರೂ ಕೂಡಿ ಒಂದೇ ವೇದಿಕೆ ಮೇಲೆ ನಾವು ಹೋದರೆ ಮಾತ್ರ ಈ ಸಿ ಫೋರ್ ಸಕ್ಸಸ್ ಆಗುತ್ತೆ. ಇಲ್ದಿದ್ದಂದ್ರೆ ಏನಾಕೈತ್ರಿ, ನಿಮ್ಮ ನಿಮ್ಮಲ್ಲಿ ಗುಂಪುಗಳು ತಯಾರು ಮಾಡ್ಕೊಂಡು ಅವನು ತುಳಿಯಾಕೆ ಇವ್ರು ತುಳಿಯೋದು, ಅವನು ತುಳಿಯಾಕೆ ಇವನು ಬೆಳೆಯೋದು, ಇವನು ಬೆಳೆಸಾಕ ಹೋಗಿ ಅವನು ತುಳಿಯೋದು, ಇಂಥವೆಲ್ಲ ಮಾಡ್ಕೋತ ಹೋದ್ರೆ ಅದಕ್ಕೆ ಮತ್ತೆ ಕಡಿವಾಣ ಆಕೈತಿ. ಅದರ ಸಲುವಾಗಿ ಅಲ್ಲಿ ಅವರ ಹತ್ತಿರ ಸುಳಿದಾಡುವ ಆಪ್ತ ಕಾರ್ಯದರ್ಶಿಗಳು, ಆಪ್ತ ಸಹಾಯಕರು ಸಹಿತ ಇದರ ಬಗ್ಗೆ ಭಾಳ ವಿಚಾರ ಮಾಡಿ ಇವತ್ತು ನಿರ್ಣಯ ತಗೋಬೇಕಾಕೈತಿ. ಕಾರ್ಯಕರ್ತರಿಗೆ ಎಲ್ಲಿವರೆಗೆ ನೀವು ಬೆಲೆ ಕೊಡೋದಿಲ್ಲ, ನೀವು ಅಧಿಕಾರ ಮಾತ್ರ ಹಿಡಿಯೋದಿಲ್ಲ. ಕಾರ್ಯಕರ್ತರನ್ನ ಉಪಯೋಗ ತಗೋತೀರಿ, ಆಮೇಲೆ ಅವರನ್ನ ಬೀಸಾಕಿ ಹಾಕ್ತೀರಿ. ಕಾರ್ಯಕರ್ತರ ಭಾಳ ನಿರಾಶೆ ಆಗ್ಯಾರ. ಟೈಮ್ ಇನ್ನೂ ಭಾಳ ಐತಿ. ಸತೀಶ್ ಹಾಕುವಂಥ ಮಾರ್ಗದರ್ಶನ ಕಾರ್ಯಕರ್ತರು ಎಷ್ಟು ಹುರುಪದಿಂದ ಬರ್ತಾರ ನೋಡ್ರಿ. ಅವ್ರ ಮನೆಗೆ ಹೋಗ್ರಿ, ನಾಲ್ಕರಿಂದ ಐದು ಸಾವಿರ ಜನ ಬರಾಕತ್ತಾರ. ಯಾಕೆ ಬರ್ತಾರ? karnataka ದ ಒಂದು ಚುಕ್ಕಾಣಿ ಹಿಡಿಯೋ ಸಲುವಾಗಿ ಒಂದು ಪರಿಶ್ರಮ ಪಡಾಕತ್ತಾರ. ಇನ್ನು ಮುಂದೆ ಅದನ್ನು ದೃಶ್ಯದ ಮುಖಾಂತರ ಸಿ ಫೋರ್ ಏನು ಸಮೀಕ್ಷೆ ಮಾಡೈತಿ ಅದನ್ನು ಡಿಟೇಲ್ ಆಗಿ ತೋರ್ಸಾಕತ್ತೀನಿ. ನೀವು ನಂಬರ್ ಒನ್ ಚಾನಲ್ ಫಾಲೋ ಮಾಡೋದು ಮರಿಬೇಡ್ರಿ. ನಂಬರ್ ಒನ್ ಚಾನಲ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ನಿಮ್ಮ ಅನಿಸಿಕೆಗಳನ್ನು ನನ್ನ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಮತ್ತೆ ಬೇರೆ ಸುದ್ದಿ ಹೋಗಿ ಬರ್ತೇನ್ರಿಪ್ಪ. ನಮಸ್ಕಾರ.
ಸಂಪೂರ್ಣ ಬಹುಮತದೊಂದಿಗೆ ಅಧಿಕಾರ ಸ್ಥಾಪಿಸುತ್ತೆ. ಮೆಜಾರಿಟಿ ಕಾಂಗ್ರೆಸ್ಗೆ ಸಿಗುತ್ತೆ. ಕಾಂಗ್ರೆಸ್ ಮತ್ತೆ ಸಂಪೂರ್ಣ ಬಹುಮತದೊಂದಿಗೆ ಅಧಿಕಾರ ಸ್ಥಾಪಿಸುತ್ತೆ. ಇದು ಸಿ ಫೋರ್ ಸಮೀಕ್ಷಾ ವರದಿಯ ಪ್ರಕಾರ.
ಸಿ ಫೋರ್ ಸರ್ವೆ ರಿಪೋರ್ಟ್ ಈಗಾಗಲೇ ಬಹಿರಂಗ ಆಗಿದೆ. ಈಗಾಗಲೇ ನಾವು ಗಮನಿಸಿದ್ವಿ, India Today, A B P News, Karvy ಎಲ್ಲ ಸಮೀಕ್ಷೆಗಳ ಪ್ರಕಾರ ಯಾವ್ಯಾವ ಪಕ್ಷಗಳು ಎಷ್ಟೆಷ್ಟು ಮತಗಳನ್ನ ಪಡಿಬಹುದು, ಎಷ್ಟೆಷ್ಟು ಸ್ಥಾನಗಳನ್ನ ಗಳಿಸಬಹುದು ಅನ್ನೋದನ್ನ ಸ್ಪಷ್ಟವಾಗಿ ವರದಿಗಳು ಕೊಟ್ಟಿದ್ದು. ಆದ್ರೆ ಇಲ್ಲಿ ಕಂಪ್ಲೀಟ್ಲಿ ಒಂದು ಪಕ್ಷಕ್ಕೆ ಬಹುಮತ ಲಭ್ಯ ಆಗ್ತಾ ಇದೆ, ಆ ಪಕ್ಷ ಕಾಂಗ್ರೆಸ್. ಕಾಂಗ್ರೆಸ್ಗೆ ನೂರ ಹದಿನೆಂಟರಿಂದ ನೂರ ಇಪ್ಪತ್ತೆಂಟು ಸ್ಥಾನಗಳು ಲಭ್ಯ ಆಗ್ಲಿಕ್ಕಿದೆ. ಬಿಜೆಪಿಗೆ ಅರವತ್ಮೂರರಿಂದ ಎಪ್ಪತ್ಮೂರು ಸ್ಥಾನಗಳು, ಜೆಡಿಎಸ್ಗೆ ಕೇವಲ ಇಪ್ಪತ್ತೊಂಬತ್ತರಿಂದ ಮೂವತ್ತಾರು ಸ್ಥಾನಗಳು ಮಾತ್ರ ಲಭ್ಯ ಆಗ್ಲಿಕ್ಕಿದೆ ಅಂತ ಈ ಸಿ ಫೋರ್ ಸರ್ವೆ ರಿಪೋರ್ಟ್ ಈಗ ವರದಿಯನ್ನ ನೀಡಿದೆ. ಚುನಾವಣಾ ಪೂರ್ವ ಸಮೀಕ್ಷೆ ಇದು ಸಿ ಫೋರ್ನವರು ಮಾಡಿರುವಂತದ್ದು. ಈ ಸಿ ಫೋರ್ನ ಒಂದು ವರದಿ ಸಿಎಂ ಮನೆಯಲ್ಲಿಯೇ ಇತ್ತು. ಇವತ್ತು ಅಧಿಕೃತವಾಗಿ ಅದು ಬಿಡುಗಡೆ ಆಗುತ್ತೆ ಅನ್ನೋ ಒಂದು ವಿಚಾರ. ಆದ್ರೆ ಅದಕ್ಕಿಂತ ಮುಂಚೆನೆ ಈಗ ವರದಿ ಬಹಿರಂಗ ಆಗಿದೆ. ಆ ವರದಿಯ ಪ್ರಕಾರ ಯಾವ ಪಕ್ಷ ಎಷ್ಟು ಸ್ಥಾನಗಳನ್ನ ಗಳಿಸಿದೆ ಅನ್ನೋದನ್ನ ನೀವು ಕಾಣ್ತಾ ಇದ್ದೀರಿ. ಈ ಒಂದು ಸಿ ಫೋರ್ ಸರ್ವೆ ರಿಪೋರ್ಟ್ ಪ್ರಕಾರ ಕಾಂಗ್ರೆಸ್ ಮತ್ತೆ ಬಹುಮತವನ್ನ ಗಳಿಸ್ಲಿಕ್ಕಿದೆ. ಅಂದ್ರೆ ನೂರ ಹದಿನೆಂಟರಿಂದ ನೂರ ಇಪ್ಪತ್ತೆಂಟು ಸ್ಥಾನಗಳನ್ನ ಕಾಂಗ್ರೆಸ್ ಪಡಿಲಿಕ್ಕಿದೆ. ಬಿಜೆಪಿ ಅರವತ್ಮೂರರಿಂದ ಎಪ್ಪತ್ಮೂರು ಸ್ಥಾನಗಳು, ಜೆಡಿಎಸ್ಗೆ ಇಪ್ಪತ್ತೊಂಬತ್ತರಿಂದ ಮೂವತ್ತಾರು ಸ್ಥಾನಗಳು ಲಭ್ಯ ಆಗ್ಲಿಕ್ಕಿದೆ. ಅಲ್ಲಿಗೆ ರಾಜ್ಯದಲ್ಲಿ ಮತ್ತೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರ್ಲಿಕ್ಕಿದೆ. ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಮತ್ತೆ ರಚನೆ ಆಗ್ಲಿಕ್ಕಿದೆ ಈ ಒಂದು ಸಿ ಫೋರ್ ಚುನಾವಣಾ ಸಮೀಕ್ಷೆ ಪ್ರಕಾರ. ಅಂದ್ರೆ ಈಗಾಗಲೇ ಅನೇಕ ಚುನಾವಣಾ ಸಮೀಕ್ಷೆಗಳು, ವರದಿಗಳು ಬಂದಿವೆ. ಅವೆಲ್ಲವೂ ಕೂಡ ಬಿಜೆಪಿ ಕಾಂಗ್ರೆಸ್ ಹತ್ತತ್ರ ಎರಡು ಮೂರು ಸ್ಥಾನಗಳು ಕಡಿಮೆ, ಜೆಡಿಎಸ್ ಮೂವತ್ತೈದರಿಂದ ನಲವತ್ತು, ನಲವತ್ತರಿಂದ ಐವತ್ತು ಅಂತ ಹೇಳಿದ್ರೆ ಇದು ಕಂಪ್ಲೀಟ್ಲಿ ಚೇಂಜ್ ಇದೆ. ಕಾಂಗ್ರೆಸ್ ಸಂಪೂರ್ಣವಾಗಿ ಬಹುಮತವನ್ನ ಪಡೆದೇ ತೀರುತ್ತೆ ಅಂತ ಈ ಒಂದು ಅಂಕಿಅಂಶಗಳು ಹೇಳ್ತಾ ಇದೆ. ನೂರ